ಕೆಲವು ದಿನಗಳ ನಂತರ. ಅಕ್ಕ, ನಾಷ್ಟ ಮಾಡಿದ್ರೆ ಇಬ್ರು? ಹ್ಞೂ ಕಣ್ಮಗ, ಮಾಡ್ದೋ. ನೀನು ಮಾಡ್ದಾ? ಏನು ತಿಂದೆ? ಏನು ಮಾಡಿದೆ ಅಡುಗೆ ಇವತ್ತು? ಅಯ್ಯ ಬಾರಕ್ಕ, ಏನು ಮಾಡಲಿ, ಅದೇ ಉಪ್ಪನೆಸ್ರು. ಅಯ್ಯ, ಅದೇನು ತಿಮ್ಮಕ್ಕ ನೀನು? ಬರೀ ಉಪ್ಪನೆಸ್ರು ಉಪ್ಪನೆಸ್ರು ಅನ್ಕೊಂಡು ಒಂದು ತಿಂದು ತಿಂದು ಬೇಜಾರಾಗತ್ತೆ ನಿಮಗೆ. ಅಯ್ಯೋ ಅಕ್ಕ, ನೀನು ಎಲ್ಲಿಂದ ತರೋಣ ಅಕ್ಕ ದಿನ ಒಂದೊಂದು ಸಾರು ಮಾಡ್ಕೊಂಡು ಉಣ್ಣಕ್ಕೆ? ನಮ್ಮ ಮನೆಯವನು ಕೆಲ್ಸಕ್ಕೆ ಹೋದ್ರೆ ನಮಗೆಲ್ಲ ಊಟ ಇಲ್ಲ, ಅದು ಇಲ್ಲ. ಅವನು ಹೋಗ್ದಾನೆ ಇದು ಮಾಡ್ತಾನೆ. ನಮ್ಮ ಇವನವನಲ್ಲ, ನಮ್ಮ ಪುಟ್ಟ, ಅದಕ್ಕೋಸ್ಕರ ಏನೋ ಒಯ್ತಾನೆ. ಇರೋ ಇದು ಹರಿದ ಇದ ಏನೋ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹೋಯ್ತಾನೆ ಕಣಕ್ಕ. ಇಲ್ಲ ಅದಕ್ಕೂ ಹೋಯ್ತಿರ್ಲಿಲ್ಲ, ಕುಡ್ಕೊಂಡು ಕುಡ್ಕೊಂಡು ಬಿದ್ದಿರೋ ಅವ್ನ ಮನೆ ತವ. ಅಯ್ಯೋ, ಯಾರಿಗೆ ಹೇಳ್ಬೇಕು ಬಾ. ಅಯ್ಯೋ ಮಗ, ಅವಳು ಹೇಳ್ತಾಳೆ ಅಂತ ನೀ ಏನು ತಲೆ ಕೆಡ್ಸ್ಕೊಬೇಡ ನಿನ್ನಕ್ಕೆ. ಅದೇನು ನೋಡ್ಕೊ ಹೋಗೋ ನಿಮ್ಮ ಮನೆ ಕೆಲಸವ. ಅಯ್ಯೋ, ಹೆಂಗೋ ಇದು ಚೆನ್ನಾಗಿದ್ರೆ ಸಾಕಲ್ವೇ? ಏನಾಯ್ತು ಮಗ, ನೀನು ಅಳಿಯ ಬಂದಿದ್ದೇನು ತಿರ್ಗಾ? ಆ ಬರ್ತಾನೆ, ಯಾಕೆ ಬಂದನು? ಏ ಯಾವುದಿಲ್ಲ ಕಣಕ್ಕ, ಅವತ್ತೊಂದಿನ ಫೋನ್ ಮಾಡಿದ ಅಷ್ಟೇ. ಅದು ಯಾವ ಥರ ನಂಬರಲ್ಲಿ ಫೋನ್ ಮಾಡಿದ, ಏನು ನೀವು ಸರಿಯಾಗಿ ಬೆಳೆಸೋದಿಲ್ಲ, ಓದಿಸೋದಿಲ್ಲ, ನಾನು ಓದಿಸ್ಕೊತೀನಿ ಕಳಿಸ್ರಿ ಅಂತ. ಅಲ್ಲ, ಅವರು ಅಜ್ಜಿನೇ ಅವಳು, ಅವಳೇ ಸಪೋರ್ಟ್ ಮಾಡಲ್ಲು. ಅಜ್ಜಿ ಅನ್ಸ್ಕೊಂಡು ಅವಳು, ಅವಳ ಮಗ ಬೆಂಕಿ ಅವಳೇ ಸಪೋರ್ಟ್ ಮಾಡಲ್ಲು. ಇನ್ನು ಇವನೊಬ್ಬ ಏನು ಒದಾಡನಕ್ಕ ಇವನು, ಅವ್ರ ತಾವ ಏನು ಹೊಡೆದಾಡೋನು ಇವನು? ಅದಕ್ಕೆ ಸುಮ್ಮನೆ ಬೇಡ ಬೇಡ, ನೀವೇನು ಇದು ಮಾಡಬೇಡ್ರಿ, ನಂಗೆ ಗೊತ್ತದೆ, ನನ್ನ ಮಗನಿಗೆ ಓದ್ಸೋದು ನಂಗೆ ಗೊತ್ತದೆ, ನೀವೇನು ಹೇಳ್ಬೇಡ್ರಿ ಅಂದ್ಬಿಟ್ಟು ಸುಮ್ಮನಾದೆ ಕಣಕ್ಕ. ಬಾಬಾ, ಅದೇ ಒಳ್ಳೆ ಕೆಲಸ ಕಣ. ಸುಮ್ಮನೆ ಅಂತ ಕಲ್ ಕಳಿಸ್ಬಿಟ್ಟು ಇತ್ಲಾಗೊಂದು ಮನ್ಸು ಅತ್ಲಾಗೊಂದು ಮನ್ಸು ಯಾಕೆ ಬೇಕದು? ಅಯ್ಯೋ ಬೇಡ, ಸುಮ್ಮನಿರು. ಇನ್ನು ಅವಳು ಚಿಕ್ಕವ ನೋಡ್ಕೊಂಡವಳ ಹೆಂಗೋ. ಇನ್ನು ನಿನ್ನ ಬೀಗ್ತೀನೋ ಏನೋ, ಅವಳು ಏನು ಕೇಳಲ್ಲ ಅಂತೆ. ನೀನೇ ನೀನೇನು ಸುಮ್ಮನಿರತ್ತಾಗೆ. ಅಯ್ಯೋ ಇರ್ಲಿ, ಇಲ್ಲೇ ಅವನೆಲ್ಲ ಅಚ್ಚುಕಟ್ಟಾಗಿ ಐಕ್ಳ ಜೊತೆ ಆಡ್ಕೊಂಡು ಅಷ್ಟೇ ಕಣಕ್ಕ. ನಾನು ನನ್ನ ಮನೆಯವರು ಹಂಗೆ ಅನ್ಕೊಂಡವಿ, ಅಯ್ಯೋ ಸುಮ್ಮನೆ ಇಲ್ಲೇ ಇರಲಿ ಇವನು ಅಂತ. ಯಾವಂದ್ಲ ಅವನು? ಥೂ, ನಿನ್ನ ಮಗ ಬೆಂಕಿಕ. ಓ, ಈ ಮೂರೊತ್ತು ಇಲ್ಲ ಕುತ್ಕೊಂಡು ಸಾಯ್ತಿಯಲ್ಲೋ, ಹೋಗಲ್ಲ ಕೆಲಸ ಪಲ್ಸ ನೋಡೋಣ ಅನ್ನಲ್ಲ, ಹೊಲ್ತವ ಇಲ್ಲೇ ಬಿದ್ದು ಸಾಯ್ತಾನ ತಗೆ. ಓ, ಶುರು ಆಯ್ತು ಕಣಕ್ಕ ಇವಳ್ದು. ಓ, ಈ ಬೋರಿದೊಳೆ ಕತೆ ಬಾ. ಏ, ಏನು ಗಂಡನ್ಗೂ ಮರ್ಯಾದೆ ಕೊಡಲ್ಲ, ಯಾರಿಗೂ ಮರ್ಯಾದೆ ಕೊಡಲ್ಲ, ಏನು ಆಡೋಳು. ಏ ಅಯ್ಯೋ ಬಾರಕ್ಕ. ಅಯ್ಯೋ ನೋಡಲ್ಲ ನೋಡಲಿ, ಈ ಕತ್ ನೋಡಿ ಹೆಂಗೆ ಮಾಡ್ತಾಳೆ ನಮ್ ನೋಡ್ಬಿಟ್ಟು. ಓ, ಜುಟ್ಟಿ ಬೋರ್ಡ್ ತಲೆಗೆ ಹಿಂಗೆ ಆಡ್ತಾಳೆ. ಇನ್ನು ಜುಟ್ಟು ಪಟ್ಟಿ ಇದ್ಬಿಟ್ಟಿದ್ರೆ ನೆಪಾಟಿ ಆಡ್ಬೇಕಾಯ್ತು. ಅದೇ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಾತ್ರ ಮಲ್ಗೆ ಹೂವು ಅನ್ನಂಗಿಳು. ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರು ಈ ವಯ್ಯಾರಕ್ಕೇನು ಕಡಿಮೆ ಇಲ್ಲ ಕಣಕ್ಕ. ಏನು ಹಿಂಗೆ ಆಡೋಳು ನೋಡದಿ. ಅಯ್ಯವ್ವ ತಾಯಿ, ಅದೇ ಅದೇ ಏನಂತ ಬಂದು ನಮ್ಮ ಊರಿಗೆ ಕಣ. ಆ ಅತ್ತೆನೂ ಇದು ಮಾಡ್ಲ, ಅತ್ತೆ ಮಾವನು ನಷ್ಟಿಂದಂತ ಅತ್ತೆ ಮಾವನಿಗೆ ಇಟ್ಟಿಕ್ತಾರಲ್ಲ, ಅವ್ರು ಹೊಸಿ ಕಾಟ ಕೊಡ್ಲಿ ಬಿಡು. ಇನ್ನು ಸೊಸದಿರ್ ಬಂದ್ರೆ ಅದು ಏನು ಕತೆಯೋ. ಹ್ಞೂ ಕಣಕ್ಕ, ಅದೇನು ಅವರೇ ಇವಳನ್ನ ಬಗ್ಸರೋ ಇಲ್ಲ ಇವಳೇ ಅವ್ರನ್ನ ಇದು ಹಿಂಸೆ ಕೊಟ್ಟಾಳೋ, ಅದು ಏನು ಮಾಡಾಳೋ ನೋಡಕ್ಕಲ್ಲ. ಹೆಂಗೆ ಮಾತಾಡಾಳು, ಒಂಚೂರು ಮರದಾರ ಕೊಟ್ಟಾಳು ನೋಡು. ರೋಡಲ್ಲಿ ಬೀದಿಲಿ ನಿಂತ್ಕೊಂಡು ಹಂಗೆ ಹೋಗಲೇ ಬರಲೇ ಅಂತ ಮಾತಾಡ್ತಾಳಲ್ಲ ಅವಳು. ಏನು ನಾಚಿಕೆ ಮನೆ ಮರದಿಲ್ಲ ಇವಳಿಗೆ? ಯಾವಾಗ್ಲೂ ಬಿಡಕ್ಕ, ನಮ್ಗೆ ಯಾಕೆ ಬೇಕು, ಏನೋ ಮಾಡ್ಕೊಂಡ್ಲೆ ಅವಳು.
ಹ್ಞೂ, ಇನ್ನು ಇದನ್ನು ನಾವು ಮಾತಾಡ್ ಕೇಳಿಸ್ಕೊಂಡು ನಮ್ಮ ತಾವು ಬರ್ನೆ ಬಂದ್ಬಿಡ್ತಾಳೆ ಜಗಳ ಕಾಲೆ ಬರ್ನೆ ಬರ್ತಾಳೆ. ಸುಮ್ಮನೆ ಆಗ್ಬೇಕಾದ್ರೆ. ಏ ಥೂ ನಿನ್ನ, ಏನು ಹಿಂಗೆ ಬಾಗಿಲು ಕೂತಿದ್ದೆ ಹಿಂಗೆ ನೀನು? ಹಾಂ, ಉದ್ದಾರದ ಮನೆಗಳು ಹೋಗಲ್ಲ ಗೆಮೆಗೆ ಅಂದ್ರೆ ಇಲ್ಲಿ ಬಂದು ಕೂತವನೆ. ವಾ ಎದ್ದಿ ಹೋಗದ್ದಿ.
ಅಯ್ಯೋ, ಕೊಡು ಆಯಿತು, ಇಟ್ಟಿಕ್ಕ ಬರಾಗು.
ಥೂ ನಿನ್ನ, ಏನು ಇಟ್ಟು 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 ಅಂತ ಸಾಯ್ತೀಯೋ? ಹೋಗಲ್ ಗೆಮೆಗೆ ಹೇಳ. ನೀನು ಆಮಡನ್ ಹೋಗಿ ಹೊಲ್ತಕ್ಕೆ ಎಂತ ನೀನು ಇರೋದು? ಹಾಂ, ಹಿಂಗೆ ಎಲ್ಲ ಸೋಂಬೇರಿ ಬಿದ್ಕೊಂಡು ಸಾಯ್ತಿರಲ್ಲ, ಮನೆಗಳು ಉದ್ದಾರ ಆದವು ನಿಮ್ಮಿಂದ. ಸುಮ್ಮನೆ ಎದ್ದೊಂಟಾಗ ನನ್ನ ಕಣ್ಮುಂದೆ ಕಾಣಿಸ್ಕೊಬಿಡ ನೀವು. ಓ ಇಟ್ಟಂತ ಇಟ್ಟು ಏನು ನೀನು ಬೆಳ್ ಬೆಳ್ ಮಡಗಿದ್ನಲ್ಲ ಅಲ್ಲಿ, ಅದಕ್ಕೆ ನಾನು ತಂದು ರುಬ್ಬಿಟ್ಟು ಇಟ್ಟು ಮಾಡ್ತೀನಿ ಅವನಿಗೆ. ಸುಮ್ಮನೆ ಹೋಗು ಎದ್ದಿ. ಓ ಯಾವಾಗಲೂ ಬರೀ ಎಲ್ಗೂ ತಿರ್ಗಾಡೋದೇ ಆಗಿರ್ತದೆ. ದಿನ ಬರೀ ಪ್ಯಾಟ್ಕು ಮನ್ಗೂ ಪ್ಯಾಟ್ಕು ಮನ್ಗೂ ತಿರುಗ್ತಿಲ್ಲ, ಅದ್ರ ಬದಲು ಇಲ್ಲಿ ಬಂದು ಗೆಮೆಗೆ ಕಾಲ್ತು ನಿನ್ ಹೊಲದಲ್ಲಿ. ಆ ನಿಂತ್ಕೋ, ಎಲ್ಲ ಹೋಯ್ತಾ ಇದೀಯ ನೀನು?
ಅಯ್ಯೋ, ಯಾವ ಹಿಟ್ಟು ಬೇಡ, ಏನು ಬೇಡ, ಹೋಗು.
ತೆಗ್ದ ನನ್ನ ಮಗ ಏನು ಏನಂತ ನನ್ನ ಕಟ್ಕೊಂಡು ಇವನ್ನ ನಾನು ಏನಂತ ವನವಾಸ ಪಡ್ಬೇಕು ಇನ್ನ. ಅಯ್ಯೋ ಕರ್ಮ ಕಣವ. ಅವ್ವಾ, ಓ ಇದ್ಯಾಕೆ ನನ್ನ ಮಗ ಹೇಳಕ್ಕೆ ಅಂತ ಬಂದ್ಬಿಟ್ಟಿದ್ಯಾ, ಫೋನ್ ಮಾಡಿಲ್ಲ? ಓ ಇದ್ಯಾಕೆ ಹಿಂಗೆ ಅಳ್ತಾ ಇದ್ದಿಲ್ಲ ಮಗ? ಏನಾಯ್ತವ? ಯಾಕೆ ಹಿಂಗೆ ಅಳ್ತಿದ್ಯಾ? ಅವ್ವ, ನಾನು ಒಂದ್ಸಲಿ ಆ ಮನೆಗೆ ಹೋಗುದಿಲ್ಲ ಕಣವ, ಜಗಳ ಮಾಡ್ಕೊ ಬಂದ್ಬಿಟ್ಟೆ. ಯಾಕೆ ಮಗ ಏನಾಯ್ತವ, ಯಾಕೆ ಜಗಳ ಆಡ್ಕೊ ಬಂದ್ರಿ? ಏನಿಲ್ಲ ಕಣವ, ಸುಮ್ಮನೆ ಹಂಗೆ ಮಾತಿಗೆ ಮಾತಿಗೆ ಬೆಳೆದು ಜಗಳ ಆಡ್ಕೊ ಬಂದು. ಎಲ್ಲ ನಿನ್ನ ಮಗಳು? ಏ ಬತ್ತಾಳ್ ಕಣವ, ಅಲ್ಲಿ ಆ ಹುಡುಗಿ ಅವಳಲ್ಲ, ಅವಳ ಹೆಸರೇನು ಪ್ರಿಯಾ, ಅವಳು ಸಿಕ್ಕಿದ್ಲು, ಮಾತಾಡ್ತಾವಳೆ. ಸರಿ ಕಣ್ಮಗ ಬಾ, ಊಟ ಮಾಡ್ದೆ ಏನು? ಬಾ ಒಳಗೆ ಬಾ. ಅಪ್ಪ ಎಲ್ಗೋಯ್ತವ? ಅಯ್ಯೋ ಸುಮ್ಮನೆ, ಅವನು ಏನು ಕೇಳ್ತೆ ಅವನು, ಇವನು ಒಂದು ಗೇಮಿಗೆ ಇಲ್ಲ ಏನು ಮಾಡಲ್ಲ. ಹೋಗಿ ಹೋಗಿ ಪ್ಯಾಟ್ಕೊಯ್ತಾನ ಅತ್ತಾಗೆ, ಸುಮ್ಮನೆ ಅಟ್ಟಿಲ್ ಬಿದ್ದಿಲ್ಲದ. ಅಯ್ಯೋ ಹೋಗತ್ತಾಗ, ಯಾರಿಗೆ ಹೇಳಮ್ಮ ನಮ್ಮ ಕಷ್ಟವಾ. ಸರಿ ನಡಿ ಒಳಗಡಿಗೆ. ಅಜ್ಜಿ ಚೆನ್ನಾಗಿದೀಯಾ? ಓಹೋ ನನ್ನ ಬಂಗಾರಿ ಚೆನ್ನಾಗಿದೆ ಮಗಳ, ನೀನು? ನಾನು ಚೆನ್ನಾಗಿದ್ದೀನಿ ಅಜ್ಜಿ. ಮತ್ತೆ ಏನು ಗೊತ್ತಜ್ಜಿ, ಅಪ್ಪನವೇ ಅಮ್ಮನವೇ ಜಗಳಾಡಿದ್ರು ಕಣಜ್ಜಿ. ಅಮ್ಮ ದೊಣ್ಣೆ ತಕೊಂಡು ಅಪ್ಪನಿಗೆ ಚೆನ್ನಾಗಿ ಹೊಡೆದ್ಬಿಡ್ತು, ಆಮೇಲೆ ನನ್ನ ಹೇಳ್ಕೊಂಡು ಓಡ್ ಬಂದ್ಬಿಡ್ತು. ಅಯ್ಯೋ ಸುಮ್ಮನೆ, ನಿನ್ಗೇನು ಬಂದಿತ್ತು? ಅವನಿಗೆ ಕುಡಿಯಕ್ಕೆ ಹೋಗಿದ್ದಿ ನೀನು? ಮತ್ತೆ ನನಗೆ ಸೀರೆ ತಕೊಡು ಅಂತಂದ್ರೆ ಕಾಸಿಲ್ಲ, ಸುಮ್ಮನಿರು ಮುಂದಿನ ಸಲ ಕೊಡಿಸ್ತೀನಿ ಅಂತಾನೆ, ಅದಕ್ಕೆ ಬುಟ್ಟೆ ಎಡ. ಅಯ್ಯೋ ನಿನ್ನ, ಇನ್ನು ಎರಡು ಸೀರೆ ಕೊಡ್ದೆ ನೀನು, ಮುಂದಿನ ತಿಂಗಳು ಕೊಡ್ತಿದ್ದಲ್ಲ ಇನ್ನೇನು? ಹ್ಞೂ, ಅವನ ಮಾತು ನಂಬ್ಕೋ. 3 ವರ್ಷದಿಂದ ಬರೀ ಇದನ್ನೇ ಹೇಳ್ತಾವನೆ, ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ. 3 ವರ್ಷ ಆಗದೆ ಒಂದು ಸೀರೆನೂ ಕೊಡಿಸ್ಲಿಲ್ಲ ಇನ್ನ. ಅವನು ಸರಿಯಾದ ಒಂದು ಕಣ್ ತಾಕೋ. ಸರಿ ನಡೀರಿ, ಇನ್ನೇನು ಬಂದಿದ್ದೀರಲ್ಲ.
ಲೇ.
ಏನು, ಯಾಕಂಗೆ ಹಚ್ಕೊಂತೀಯಲ್ಲ?
ಅಯ್ಯೋ, ನಿನ್ನ ಕಿವಿಗೆ ಏನು ಮಡಿಕೊಂಡಿದ್ಯಾ? ಕೂಗ್ತಾ ಇದ್ದೀನಿ ಮತ್ತೆ ಕಿವಿಡಿ ಹಂಗೆ ಕೂತಿರ್ತೀಯಲ್ಲ, ಅಲ್ಲಿಂದ ಕೂಕ ಕೂಕ ಬರ್ತಾನೆ ರೋಡಿಂದ. ಹಾಂ, ಮತ್ತೆ ಏನಿಲ್ಲ, ಪ್ಯಾಟ್ಕೋಗಿದ್ನಲ್ಲ ಇವನು ಯಾರೋನು ಕರಿಯಣ್ಣ ಬಂದಿದ್ದ. ಹೇಳ್ಬಿಟ್ಟು ಹೋದ, ಹಿಂಗೆ ಯಾರನ್ನೂ ನೋಡೋನಂತೆ ಹುಡುಗಿನ, ಯಾರೋ ಮನೆಯವ್ರ ಪರಿಚಯದವ್ರು ಇದ್ದಾರಂತೆ, ಅದಕ್ಕೆ ನೋಡ್ಕೊಬರ್ತ್ರಿ ಅಂತ ಹೇಳ್ತಾವನೆ. ಏನೇ ಹೋಗ್ಮೆ.
ಸರಿ ಆಯ್ತು, ಹುಡ್ಗ ಓದ್ತವನೆ ಅಂತ ಏನು ಹೇಳ್ಬೇಡ. ನಿನ್ನ ಬಾಯಿ ಸರಿಗಿಲ್ಲ ಮೊದಲೇ, ಈ ಎಲ್ಲನೂ ಒದಾಡ್ಬಿಡ್ತೀಯ. ಕೆಲ್ಸಕ್ಕೆ ಹೋಯ್ತವನೆ ಅಂತ ಹೇಳು, ಸರಿನಾ?
ಅಲ್ಲ, ಮತ್ತೆ ಇನ್ನೇನು ಹೇಳ್ಬೇಕು? ಹಾಂ, ಇವಾಗ ಸುಳ್ಳು ಹೇಳ್ಬಿಟ್ಟು ಆಮೇಲೆ ಮೊಕ್ಕ ಉಗಿಸ್ಕೊಳಕ್ಕೆ. ನಾನಂತೂ ಯಾಟಕ್ಕಿಲ್ಲ, ಬೇಕಾದ್ರೆ ನೀನು ಉಗಿಸ್ಕೊ ಮೊಕ್ಕೆ ಸುಳ್ಳು ಹೇಳ್ಬಿಟ್ಟು.
ಅಯ್ಯೋ ಆಯ್ತು ಕಣ್ಮರಯ್ಯ, ನೀನೇನು ಉಗ್ಸ್ಕೊಬೇಡ, ನಾನು ಉಗ್ಸ್ಕೊಂತೀನಿ. ನಿನ್ನ ಬಾಯಿ ಮುಚ್ಕೊಂಡು ಕೂತ್ಕ, ಸರಿನಾ? ಅವನೊಬ್ಬ ಏ ಅದೇನು ಕೆಲಸನೂ ಕೆಲಸ ತಕೊಳ್ಳ ಅಂತ ಅಂದ್ರೆ ಕೆಲಸ ಗಿಲ್ಸಕ್ಕೆ ಹೋಗ್ಲಾ ಅಂದ್ರೆ ಓದ್ಕೊಂಡು ಕೂತವನೆ. ಏನು ಓದ ತಕ್ಕ ನಾವು ಏನು ಕೆಲಸ ಸಿಗ್ತೀವಿ ಅವನಿಗೆ?
ಬುದ್ಧಿ ಹೇಳ್ಬೇಕಿತ್ತು ಮತ್ತೆ, ಮಗ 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 ಅಂತ ಒಯ್ತಿಯಲ್ಲ, ಬುದ್ಧಿ ಹೇಳ್ಬೇಕಿತ್ತು ಕುಣಿಸ್ಕೊಂಡು. ಓ, ಬ್ಯಾರದ್ಕೆಲ್ಲ ಬಾಯಾರ್ಕತ ಕುತ್ಕೋತಾಳೆ ಇಲ್ಲಿ. ಮಗಂಗೆ ಬುದ್ಧಿ ಹೇಳ ಬುದ್ಧಿ ಹೇಳ ನಾನಲ್ಲ. ಇನ್ನೇನು ವಯಸ್ಸಾಯ್ತಾ ಅದೇ, ಮದುವೆ ಆಗದೆ ಕೂತ್ಕೊಲೆ ಹೇಳು ನನಗೇನು. ಸುಮ್ಕಿರು, ಇನ್ನೊಂದು ವರ್ಷ ಹೋಲಿ, ಯಾವ ಹೆಣ್ಣು ಯಾರು ಹೆಣ್ಣು ಕೊಡೋದಿಲ್ಲ ಕಣ ನಿನ್ನ ಮಗನಿಗೆ. ಸುಮ್ಮನಿರು, ನನಗೇನು ಏನೋ ಮಾಡ್ಕೊ ಹೋಗ್ರಪ್ಪ. ಏನೋ ಒಪ್ಕೊಂಡ್ರೆ ನಿಮ್ಮ ಒಳ್ಳೇದು ಈ ಮದುವೆಗೆ, ಇಲ್ವಾ ಇನ್ನು ಜೀವಮಾನದಲ್ಲಿ ನಿನ್ನ ಮಗನ ಮದುವೆ ಆಗಲ್ತು ಅಷ್ಟೇ.
ಓಹೋ, ಹೇಳ್ಬಿಟ್ಟ ದೊಡ್ಡ ಮನ್ಸ ಹೇಳ್ಬಿಟ್ಟ. ಓ ಕುತ್ಕೋ ಕುತ್ಕೋ, ಕಂಡಿದ್ದೀನಿ ಕಣ.
ಓ ಕಂಡವಳು ಇವಳು, ಏನು ಬರೀ ಮಾತಿಗೇನು ಕಡಿಮೆ ಇಲ್ಲ ಇವಳು ಕಂಡವಳೆ. ನಂಗೆ ಗೊತ್ತು ಕಣವ್ವ, ನೀನೇ ನಟಿಲ್ ಕೂತಿರ್ತೀಯ, ಹೋಗಿ ಅಲ್ಲಿ ಹೆಣ್ಣು ಹುಡುಕ್ಬೇಕಲ್ಲ, ನನ್ಗೆ ಗೊತ್ತು ಆ ಕಷ್ಟ ಏನು ಅಂತ. ನೀನೇನು ಮನೆ ಕೂತ್ಕೊಂಡು ಒದರ್ತಾ ಇರ್ತೀಯಲ್ಲ ಯಾವಾಗಲೂ, ಅದಕ್ಕೆ ನಿನ್ಗೇನು ಅನ್ಸಲ್ತು. ಹೋಗಿ ನೀನು ತಿರುಗು, ಹೆಣ್ಣು ಹುಡಿಕೊಂಡು ಗೊತ್ತಾಯ್ತದ ನಿನಗೆ.
ಸುಮ್ಮನೆ ಯಾಕೆ ಹಿಂಗೆ ಆಡ್ತಿದ್ದೆ ನನ್ನ ಕೆಲವು ಉಗ್ಸ್ಕೋಕೆ ಆಡ್ತಾ ಇದೀಯಾ? ಸುಮ್ಮನೆ ಎದ್ದೋಗು ಹೇಳ್ದಲ್ಲ, ಇನ್ನೇನು ನಿಂದು? ಹೋಗಲ್ಲಿ ಒಲ್ಲೆಲ್ಲಿ ಗ್ಯಾಮೆಗೆ ಹೋಗು. ಓ ನಿನ್ನ ಮಗಳು ಬೇರೆ ಬಂದು ಕೂತಾಳೆ ಇಲ್ಲಿ.
ಅದ್ಯಾಕೆ ಇವಳಾಗ ಬಂತಾಳೆ ಮನೆಗೆ? ಮೇ ಇವಳೇ ಬೈಲಿ ಈಚೆಗೆ.
ಅಯ್ಯೋ ಅದೇನು ಈಚೆನೆ ಇರ್ಕೋತೀಯೋ, ನಡಿ ಮರಯ್ಯ. ನಮ್ಮ ನಗಾಡ್ತಾರೆ ಆಗ ಆಚೆ ಮನೆಯವರೆಲ್ಲ. ನಡಿ ಒಳಗೆ ಹೋಗೋದೇನು ಮಾತಾಡು. ಓ ಇಲ್ಲಿ ಬಂದು ನಿಂತ್ಕೋತಾನೆ ಗಂಟ್ಲು ಹತ್ಕೊಂಡು.
ಏ ಒಳಗೆ ಬುದ್ಧಿ ಹೇಳಕ್ ಸಾಕಾಯ್ತು ಮನೆಯೊಳಗೆ. ಈಚೆ ಕೇಳ್ತಿ ಮಕ್ಕೋಗಿದ್ರು ಬುದ್ಧಿ ಬರತ್ತೆ ನಿನ್ಗೂ ನಿನ್ನ ಮಗಳಿಗೂ. ಅವ್ಳು ಬಂದವಳೆ ಅಂತ ಸೇರ್ಸ್ಕೊಂಡಿದ್ಯಲ್ಲ, ನಿನ್ಗೆ ಏನು ತಗೊಂಡು ಹೊಡಿಬೇಕು ಹೇಳು?
ಅಯ್ಯೋ ಸುಮ್ಮನಿರು. ಓ ಏನು ನಿನ್ನಾಳೆ ಏನು ಬಾರಿ ಇವನ? ಹಾಂ ಅವನು ಅವನು ಅಂತ ಕಿತ್ತದವನೇ. ಓ ನನ್ನ ಮಗಳು ಪಾಪ ಅದಿದು ಕೇಳಿದ್ರೆ ಮುಂದಿನ ತಿಂಗಳು ಕೊಡಿಸ್ತೀನಿ ಮುಂದಿನ ತಿಂಗಳು ಕೊಡಿಸ್ತೀನಿ ಅಂದನಂತೆ. ಓ ಏನು ಅಲ್ಲಿ ಕಡ್ದು ಕಟ್ಟಾಕ್ತಾನಲ್ಲ ಅಲ್ಲಿ, ಅದಕ್ಕೆ ಮುಂದಿನ ತಿಂಗಳು ಕೊಡಿಸ್ತೀನಿ ಅಂದನಂತೆ.
ಓ ಅವನೇನು ಮಾಡ್ಬಿಟ್ಟಾನಮ್ಮಿ, ನಿನಗೆ ಬುದ್ಧಿ ಇಲ್ಲ. ಓ ಏನಿಲ್ಲ, ಬಂದಿಗೆ ಅದು ಅದ್ರೆ ಸರಿಯಾಗಾಯ್ತದ ನಿನಗೂ ನಿನ್ನ ಮಗಳಿಗೂ.
ಓ, ದುಡಿಯೋ ಗಂಡಸು ಇನ್ನೇನು ಮನೆಗೆ ಎಲ್ಲ ಸಂಪಾದನೆ ಮಾಡ್ತಂದಾಗ್ತಿ. ನಿನ್ನ ಯಾರು ತಂದು ಕೊಟ್ಟನು ನಿನ್ನ ಮಗಳಿಗಲ್ದೆ? ಹಾಂ, ಏನೋ ಒಂದ್ಸಲಿ ತಂದು ಕೊಡೋಕ್ಕಾಗಿಲ್ಲ ಅಂತ ಅಂದಮೇಲೆ ಅದನ್ನೇ ಹಿಡ್ಕೊ ಬಂದಿದ್ದಾಳೆ ಇವಳು. ಓಡಿಸು ಮನೆ ಮೊದಲು ಈಚೆಗೆ.
ಬಾಯ್ ಮುಚ್ಚು ಮರೆಯ, ನೀನೇನು ಅರ್ಕತ್ಯಾ? ಓ, ಬಂದ್ಬಿಟ್ಟ ದೊಡ್ಡದಾಗ ಹೇಳಕ್ಕೇಳಿ. ನಿಂದೇನು ನಿನ್ನ ಸೈಡಿಗೆ ಮಡಿಕೊಂಡಿದ್ದೀನಿ ನಾನು. ಏನು ತಲೆ ಕೆಡಿಸ್ಕೊಬೇಡ ನೀನು. ಅರ್ತ್ಕೊಂಡ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ನನ್ನ ಮಗಳು ನನ್ನ ಮೇಲೆ ಇರ್ತಾಳೆ. ಓಹೋ, ಗಂಡನ ಮನೆಯವ್ರಿಗೂ ಬೇಡ ಅಂದ್ಬಿಟ್ಟು ನಾನೇ ನನ್ನ ಮಗಳನ್ನ ರೋಡ್ ಬಿಸಾಕ್ಬಿಡೋದಿಲ್ಲ. ನೋಡ್ಕೊತೀನಿ, ಆಗವರೆಗೂ ನೋಡ್ಕೊತೀನಿ. ಆಮೇಲೆ ಅವಳೇ ಗೇಕ ಉಂಟಾಡ್ಬೇಕಾರೆ. ಓ, ಬಂದ್ಬಿಟ್ಟ ಮಗಳನ್ನ ಕನಿಕರ ಇದ್ದದ್ ನೋಡಿ ನಿನ್ಗೆ ಯಪಾಟೆ ಮಾತಾಡಿಯೇ.
ಏ, ಏನೋ ಮಾಡ್ಕೊ ಹೋಗ್ರಿ, ನನಗೇನಾಗಬೇಕು? ಓ, ನಮ್ಮ ಅಪ್ಪನು ನಮ್ಮ ಅವನು ನೆಟ್ರಿಗೆ ನೋಡ್ಕೊಳ್ಳಿಲ್ಲ ನೀನು. ಅವಳು ನೋಡ್ಕೊಳ್ಳಾರ ಬಂದವಳೆ, ಇನ್ಯಾರು ಬಂದು ನಿನ್ ಚಾಲೆ ಬಂದದ್ದು ಅವಳಿಗೂ. ಅದಕ್ಕೆ ಅತ್ತೆ ಮಾವನಿಗೂ ಗಂಡನಿಗೂ ಇಟ್ಟಿಕ್ತೆ ಮನೆ ತಗ ಬಂದು ಕೂತ್ಕೊಳ್ಕಣ ಅನ್ಸ್ಕೊಳ್ರಿ. ಜನಗಳು ತೂಚಿ ಅಂತ ಮೊಕ್ಕಕ್ಕೆ ಯಾಕ್ರು ಸುಗಿದ್ರೇನೆ ನಿಮ್ಮ ಬುದ್ಧಿ ಬರೋದು ನಿಮಗೆ.
ಓ, ಬಂದ್ಬಿಟ್ಟ ದೊಡ್ಡ ಮನ್ಸ ಹೇಳಕ್ಕೆ. ಹೋಗು ಹೋಗು, ಫಸ್ಟ್ ನೀನ್ ನೆಟ್ಗಿರೋಗು. ಹೋಗೋ, ಹೊಲ್ದಲ್ಲಿ ಗ್ಯಾಮೆ ಮಾಡೋಗು. ಓ, ಎಲ್ಲ ಪಾಳ್ ಬಿದ್ದು ಕೂತದೆ. ಹ್ಞೂ, ಬಂದವನಿಲ್ಲಿ ಪುರಾಣ ಹೊಡ್ಯಕ್ ಪುರಾಣನ.
ಥೂ, ಇಂಥ ಮಾನ್ಗೆಟ್ ಬಡ್ಡಿವಕ್ಕೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ನಾಚಿಕೆ ಮನೆ ಮರ್ಯಾದೆ ಇಲ್ದವು. ಏನೋ ಮಾಡ್ಕೊಂಡು ಹಾಳು ಬಿದ್ದು ಹೇಳು, ನನಗೇನಾಗಬೇಕು? ನಾ ಪ್ಯಾಡ್ ಕಡೆಗೆ ಹೋಗಿ ಬರ್ತೀನಿ.